ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವಾಗ ಮಧ್ಯಾಹ್ನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡಿದ್ದೆ, ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿಂದ ಬಂದು ಸ್ವಲ್ಪ ಲೇಟಾಯಿತು. ಹಾಗೆ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಕಳೆದು ಅಲ್ಲಿಂದ ಮನೆಗೆ ಬಂದೆ. ಇವಾಗ ಈ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಏನಂದರೆ ನಿನ್ನೆ ನಾನು ಹೋಮ್ ಕಾಳು ಜೀರಿಗೆ ಮತ್ತು ಕ ಎಲ್ಲ ಹಾಕಿ ಒಂದು ಡ್ರಿಂಕ್ ಮಾಡಿದ್ದೆ ಅಲ್ಲ, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಮಾತ್ರ. ನೂರಕ್ಕೆ ನೂರು ಅಂದರೆ ಕಂಟಿನ್ಯೂ ತೊಗೋಬೇಕು. ಮೂರು ತಿಂಗಳಾದ್ರೂ ನಾವು ಅದನ್ನೆಲ್ಲ ಯೂಸ್ ಮಾಡಿದ್ರೇ, ಇಲ್ಲ ಮಿನಿಮಮ್ ಒಂದು ತಿಂಗಳಾದರೂ ಯೂಸ್ ಮಾಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆ, ಸಂಜೆ ಖಾಲಿ ಹೊಟ್ಟೆಗೆ. ಬಿಸಿನೀರಲ್ಲಿ ಹಾಕೊಂಡು ಕುಡಿಯೋಕ್ಕಾಗ್ದೋದ್ರು ಅದನ್ನು ಮಜ್ಜಿಗೆ, ನೀರು ಮಜ್ಜಿಗೆ ಮಾಡಿ ಅದ್ರೊಳಗೆ ಹಾಕೊಂಡು ಕುಡಿಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಅಂತೂ ಇಲ್ಲ ಫ್ರೆಂಡ್ಸ್. ಹಾಗೆ ಬಂದು ನಾನು ಇನ್ನೊಂದು ಯೂಸ್ ಮಾಡ್ತಿದ್ದೆ. ನನಗೆ ಆಯುರ್ವೇದಿಕದಲ್ಲಿ ತ್ರಿಫಲ ಚೂರ್ಣ ಅಂತ ಒಂದು ಬರುತ್ತೆ ನೋಡಿ. ಇದು ತ್ರಿಫಲ ಚೂರ್ಣ ನಮ್ಗೆ ವೆಯ್ಟ್ ಲಾಸ್ಗೂ ಅನುಕೂಲ ಆಗುತ್ತೆ. ಮತ್ತು ಹಾಗೆಯೇ ನಾವು ಏನಪ್ಪ ಕಣ್ಣಿಗೆ ಏನಾರೂ ಪ್ರಾಬ್ಲಮ್ ಇದ್ದರೆ ಕಣ್ಣಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹೊರಗಡೆ ಎಲ್ಲಾರು ಒಂದು ಕಣ್ಣು ಧೂಳು ಬೀಳೋದು, ಮತ್ತು ಕಣ್ಣು ಸ್ವಲ್ಪ ಧೂಳೆಲ್ಲ ಕೂತಿರುತ್ತೆ ಕೆಲವ್ರಿಗೆ ಕಣ್ಣು ಸ್ವಲ್ಪ, ಯಾಕಂದರೆ ಇದನ್ನು ನನ್ನ ಮಗಳಿಗೆ ನಾನು ತುಂಬಾ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಅದು ಅಕ್ಷರಗಳು ಕಾಣಿಸಲ್ಲ ಮಮ್ಮಿ ದೂರದಿಂದ ಅಂತ ಹೇಳ್ತಿದ್ರು. ಆವಾಗ ಏನು ಮಾಡಿದೆ ಅಂದರೆ ತ್ರಿಫಲ ಚೂರ್ಣ ಡಾಕ್ಟ್ರು ಸಜೆಷನ್ ಮಾಡಿದ್ವಿ ನಾವು. ಮಾಡಾದಮೇಲೆ ಅದನ್ನು ತೊಗೊಂಡು ನಾವು ಅವಳಿಗೂ ಅಷ್ಟೇ ಏನು ಮಾಡ್ತೀನಿ ಅಂತಂದರೆ ಅದನ್ನೇ ನಾನು ಇನ್ನೊಂದು ಟಿಪ್ಪು ನಾಳೆ ಮಾಡ್ತೀನಿ ನಾನು ಅದನ್ನು. ಮತ್ತು ಕಣ್ಣಿಗೆ ಅವಳು ಡೈಲಿ ಕೊಡ್ತೀನಿ ನೈಟ್ ಹೊತ್ತು ಅವಳಿಗೆ, ಒಂದಿನವೂ ಬಿಡಲ್ಲ. ನಾನು ನೈಟ್ ಹೊತ್ತು ಹಾಲಿಗೆ ಹಾಕಿ ಕೊಡ್ತೀನಿ. ಅದು ಹೇಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ ಫ್ರೆಂಡ್ಸ್. ಇವತ್ತು ಬಂದು ನನ್ನ ವೆಯ್ಟ್ ಲಾಸಿಗೆ ಮಾತ್ರ ನಾನು ಇದು ಒಂದು ತೊಗೊತಾ ಇದ್ದೀನಿ. ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು ಮಾತ್ರ, ತ್ರಿಫಲ ಚೂರ್ಣ ಅಂತಂದ್ಬಿಟ್ಟು. ಇದನ್ನ ಏನು ಮಾಡಬೇಕು ಅಂದರೆ ಬಿಸಿನೀರಿಗೆ ಒಂದು ಲೋಟ ಒಂದು ಸ್ಪೂನ್ ಹಾಕ್ಕೊಳ್ಳೋದು. ಫ್ರೆಂಡ್ಸ್, ನಾನು ಇದನ್ನು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ ನೋಡಿ. ಪೌಡ್ರ್ ಥರ ಇರುತ್ತೆ. ನಾನು ಸ್ವಲ್ಪ ಕಾಲು ಟೀ ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನೀಗ ವೆಯ್ಟ್ ಲಾಸ್ ಸ್ವಲ್ಪ ಕಡಿಮೆ ಮಾಡೋಕ್ಕೆ, ಯಾಕಂದರೆ ನನಗೆ ಸ್ವಲ್ಪ ಕಾಲು ಉರಿ ಇದೆ, ಅದಾದ ಕಾರಣ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಂತೂ ಪಕ್ಕ ಹಾಕೋಬೇಕು. ಒಂದು ಸ್ಪೂನ್ ಚೂರ್ಣ ಸ್ವಲ್ಪ ಗಟ್ಟಿಯಾಗಿ ಹೋಗಿದೆ ಮತ್ತು ಹಾಗೆ ಒಂದು ಸ್ಪೂನ್ ಲೆಮನ್, ಇದು ಜೇನುತುಪ್ಪ ಒಂದು ಸ್ಪೂನು ಫ್ರೆಂಡ್ಸ್ ಜೇನುತುಪ್ಪ ಹಾಕ್ಕೊಳ್ಳಿ. ಮತ್ತು ಹಾಗೆ ನಾನು ನೀರು ಬಿಸಿಗಿಟ್ಟಿದ್ದೆ, ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿಬೋದು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆ ಕುಡಿಯೋಕ್ಕಾಗಲ್ಲ ಅಂದರೆ ನೈಟು ಊಟ ಆಗುತ್ತಲ್ವ, ಇದು ಜೀರ್ಣಕ್ಕೆ ನಮಗೇನಾದ್ರು ಸಡನ್ನಾಗಿ ಮೆನ್ಸಸ್ ಆದಾಗ ಹೊಟ್ಟೆ ನೋವು ಪಕ್ಕ ಬರುತ್ತೆ. ಕೆಲವು ಹೆಣ್ಮಕ್ಳಿಗಂತೂ ಹೊಟ್ಟೆ ನೋವು ಇರುತ್ತೆ, ಆವಾಗ ಇದು ಒಂದೊಂದು ಟೈಮ್ ಕೊಡಿ. ಮತ್ತು ಗ್ಯಾಸ್ಟ್ರಿಕ್ಕಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೇದು ಇದು ಮಾತ್ರ. ಗ್ಯಾಸ್ಟ್ರಿಕ್ಕಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಮತ್ತು ವೆಯ್ಟ್ ಲಾಸ್ ಮಾಡೋಕ್ಕೂ ತುಂಬಾ ಒಳ್ಳೆಯದು.
ಹಾಂ ಫ್ರೆಂಡ್ಸ್, ಹಾಗೆ ನಾನು ಒಂದು ಅರ್ಧ ನಿಂಬೆಹಣ್ಣು ಬಿಟ್ಕೊತಾ ಇದ್ದೀನಿ. ನಿಂಬೆಹಣ್ಣು ತುಂಬಾ ಇನ್ನೂ ವೆಯ್ಟ್ ಲಾಸ್ಗೆ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ವೆಯ್ಟ್ ಲಾಸ್ಗೆ. ಖಾಲಿ ಹೊಟ್ಟೆಯಲ್ಲಿ ನಿಂಬೆಹಣ್ಣನ್ನು ಹಾಕ್ಕೊಂಡು ಜೇನುತುಪ್ಪ ಹಾಕೊಂಡು ಕುಡಿದ್ರೂ ಕೆಲವರು ರಿಸಲ್ಟ್ ಸಿಗುತ್ತೆ, ಕೆಲವರು ಸಿಗಲ್ಲ. ಏಕೆಂದರೆ ಆಲ್ಮೋಸ್ಟ್ ಇದನ್ನು ನಾನೇ ಕುಡಿದಿದ್ದೆ, ನನಗದು ರಿಸಲ್ಟ್ ನಂಗೆ ಸಿಗಲಿಲ್ಲ ಪ್ರಾಮಿಸಾಗ್ಲೂ. ನಾನು ಇಲ್ಲಾಂದರೆ ಅದನ್ನು ಕಂಟಿನ್ಯೂ ಒಂದು ಮೂರು ತಿಂಗಳೇನೋ ನಾನು ತಗೊಂಡೆ, ಆದರೂ ನನಗೆ ರಿಸ ರಿಸಲ್ಟ್ ಸಿಗಲಿಲ್ಲ. ಜೇನುತುಪ್ಪ ನಿಂಬೆಹಣ್ಣು ಹಾಕೊಂಡು ಕುಡಿದ್ರೆ ಬಿಸಿನೀರಿಗೆ ರಿಸಲ್ಟ್ ಕೆಲವ್ರಿಗೆ ಅದು ಸಹಾಯ ಆಗುತ್ತೆ, ಇನ್ನು ಕೆಲವ್ರಿಗಂತೂ ಪಕ್ಕ ಸಹಾಯ ಆಗಲ್ಲ. ಫ್ರೆಂಡ್ಸ್, ನನ್ನ ಡ್ರಿಂಕು ತ್ರಿಫಲ ಚೂರ್ಣ ಡ್ರಿಂಕ್ ರೆಡಿ ಮಾಡಿಕೊಂಡೆ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಕುಡಿಯುವಾಗ ಒಗ್ರು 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 ಇರುತ್ತೆ. ಹಾಂ ಫ್ರೆಂಡ್ಸ್, ಡ್ರಿಂಕ್ಸ್ ಇದಾಯಿತು. ನಾನು ಲೆಮನ್ ಮತ್ತು ನಾನು ಇದು ಏನಪ್ಪ ಹನಿ ಆ್ಯಡ್ ಮಾಡಿದ್ದೀನಲ್ವ, ಆಲ್ಮೋಸ್ಟ್ ಇವೆರಡನ್ನೂ ಆ್ಯಡ್ ಆ್ಯಡ್ ಮಾಡೋದು ಬೇಡ. ಯಾಕೆ ಅಂದರೆ ಹಾಗೆಯೇ ಬಿಸಿನೀರಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಯಾಕೆಂದರೆ ನಾನು ವೆಯ್ಟ್ ಲಾಸ್ ಚಾಲೆಂಜಿಗೆ ತಗೊಳ್ಳೋಕ್ಕಿಂತ ಮುಂಚೆ ನಾನು ಆಯುರ್ವೇದಿಕ್ಕಲ್ಲಿ ನಾನು ತ್ರಿಫಲ ಚೂರ್ಣ ಯೂಸ್ ಮಾಡಿದೆ. ನನಗೆ ಒಂದು ತಿಂಗಳಲ್ಲಿ ನಂಗೆ ರಿಸಲ್ಟ್ ಸಿಕ್ಕಿತ್ತು. ಯಾಕೆ ಅಂದರೆ ನಾನು ಮೂರು ಕೆ ಜಿ ಕಡಿಮೆ ಆಗಿದ್ದೆ. ಆಮೇಲೆ ನನಗೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ತಗೊಂಡೆ, ರಿಸಲ್ಟ್ ಚೆನ್ನಾಗಿತ್ತು. ಆದರೆ ಅಯ್ಯೋ ಬಿಡು ಅಂತ ಆವಾಗ ಏನಾರ ತಿಂಡಿಗಳು ನೋಡಿದ ತಕ್ಷಣ ಆಸೆ ಆಗೋದು, ಮತ್ತು ಹೊರಗಡೆ ತಿಂಡಿ ಜಾಸ್ತಿ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಗೋಬಿ, ಪಾನಿಪುರಿ ಇಂಥದ್ದಂತೂ ಒಂದಿನ ಬಿಟ್ಟು ಒಂದಿನ ನಾನು ತಿಂತಾನೇ ಇರ್ತಿದ್ದೆ. ಹಾಗಾಗಿ ನನಗೆ ರಿಸಲ್ಟ್ ಸಿಕ್ತು, ಆದರೆ ಪುನಃ ಹೆವಿ ವೆಯ್ಟ್ ಆದೆ. ಅಂದರೆ ತಗೊಂಡಿದ್ದ ತಕ್ಕಾಗಿ ಮೂರು ತಿಂಗಳು ಕಂಟಿನ್ಯೂ ತೊಗೋಬೇಕು. ಒಂದಿನ ತಗೊಳ್ಳೋದು ಒಂದಿನ ಬಿಡೋದು ಈ ಥರ ಮಾಡಬಾರ್ದು ಫ್ರೆಂಡ್ಸ್. ಇಲ್ಲ ಅಂದರೆ ಒಂದು ತ್ರಿಫಲ ಚೂರ್ಣ ಕಂಟಿನ್ಯೂ ಮೂರು ತಿಂಗ್ಳು ತಗೊಳ್ಳಿ, ಇಲ್ಲ ಅಂದರೆ ನಾನು ನಿನ್ನೆ ತೋರಿಸ್ತಿದ್ದೆ ರೆಸಿಪಿ ಅದನ್ನು ಕಂಟಿನ್ಯೂ ಮೂರು ತಿಂಗ್ಳು ತಗೊಳ್ಳಿ. ಇಲ್ಲ ಬೆಳಿಗ್ಗೆ ಎದ್ದು ಬಿಸಿನೀರು ಮತ್ತು ಬೆಳ್ಳುಳ್ಳಿ ಇದನ್ನು ಬೆಳಿಗ್ಗೆ ಒನ್ ಟೈಮ್ ತಗೊಳ್ಳಿ, ಸಂಜೆ ಒನ್ ಟೈಮ್ ತಗೊಳ್ಳಿ, ಯಾವ್ದಾದ್ರು ಒಂದು ಕಂಟಿನ್ಯೂ ಮೂರು ತಿಂಗಳು ತಗೊಂಡು. ಮತ್ತು ಹಾಗೆ ಸ್ವಲ್ಪ ಡಯಟಲ್ಲಿ ನಾವು ರೈಸ್ ಐಟಮ್ನ ಬಿಟ್ಬಿಟ್ಟು ಬಾರ್ಲಿ ಗಂಜಿ ಮತ್ತು ಚಪಾತಿ ಇಂಥ ಉಪ್ಪಿಟ್ಟು, ರೈಸ್ ಐಟಮ್ ಅಂದರೆ ಪುಳಿಯೋಗರೆ. ನನಗೆ ಡಾಕ್ಟ್ರ್ ಸೊಲ್ಯೂಷನ್ ಕೊಟ್ಟಿದ್ದು ಪುಳಿಯೋಗರೆ ತಿನ್ನಬೇಡಿ, ರೈಸ್ ಐಟಮ್ ತಿನ್ನಬೇಡಿ ಅಂತ ಹೇಳಿದರು. ನಾನು ಅದನ್ನೇ ಫಾಲೋ ಮಾಡ್ಕೊಬರ್ತಾಯಿದ್ದೀನಿ. ಆದರೂ ಮಿಸ್ಸಾಗಿ ತಿಂಗಳಲ್ಲಿ ಒಂದೊಂದ್ಸಲ ತಿನ್ಕೊಂಬಿಡ್ತೀನಿ. ಯಾಕಂದರೆ ಬಾತ್ ಅಂದರೆ ನಂಗೆ ತುಂಬ ಇಷ್ಟ, ಅವಾಗ ಮಾಡಿದಾಗ ತಿನ್ಕೊಂಬಿಡ್ತೀನಿ, ಇಲ್ಲ ದೇವಸ್ಥಾನಕ್ಕೆ ಹೋದಾಗ ತಿನ್ಕೋತೀನಿ. ಫ್ರೆಂಡ್ಸ್, ಹಂಗೆ ಕಂಟಿನ್ಯೂ ಆಗಿ ಮೂರು ತಿಂಗಳು ಚಾಲೆಂಜಾಗಿ ತೊಗೊಳ್ಳಿ. ತಗೊಂಡು ಯಾವ್ದಾದ್ರು ಒಂದನ್ನು ಕರೆಕ್ಟಾಗಿ ಮಾಡಿ ಆಯಿತಾ. ನಿಮಗಿದು ಇದಾಗಲ್ವಾ, ಇಲ್ಲಾಂದರೆ ನಿಮ್ಮ ಅಂದರೆ ನಾನು ಹೇಳ್ತಿದ್ದೀನಲ್ಲ, ಕೆಲವ್ರಿಗೆ ರಿಸಲ್ಟ್ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ.
ನೀ ಬಿಸಿನೀರಿಗೆ ನಿಂಬೆಹಣ್ಣು ಮತ್ತು ಲೆಮನ್ ಹಾಕ್ಕೊಂಡು ಕುಡಿದ್ರೆ, ಅಥವಾ ಸಾರಿ, ಬಿಸಿನೀರಿಗೆ ಜೇನುತುಪ್ಪ ಮತ್ತು ಲೆಮನ್ ಹಾಕ್ಕೊಂಡು ಕುಡಿದ್ರೆ ಬೇಗ ವೆಯ್ಟ್ ಲಾಸ್ ಆಗ್ತಾರೆ ಅಂತಾರಲ್ಲ, ಅದು ತಪ್ಪು. ಏಕೆಂದರೆ ನನಗದು ಆಗಲಿಲ್ಲ, ಕೆಲವ್ರಿಗೆ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದು ನನ್ನ ಅನುಭವದ ಪ್ರಕಾರ ನಾನು ಇದೊಂದು, ಇನ್ನೊಂದು ಡ್ರಿಂಕ್ಸ್ ಎರಡು, ಮತ್ತು ಇನ್ನೊಂದು ನಾನು ಹೇಳ್ತೀನಿ. ಆಲ್ಮೋಸ್ಟು ನಾನು ವೆಯ್ಟ್ ಲಾಸಿಂಗ್ ಚಾಲೆಂಜಿಂಗ್ ತೊಗೊಂಡು ನಾನು ತುಂಬ ಅಂದರೆ ತುಂಬಾ ಸಾಹಸ ಬಿದ್ದುಬಿಟ್ಟಿದ್ದೀನಿ. ಎಷ್ಟು ಸಾಹಸ ಬಿದ್ದು ನಾನು ವೆಯ್ಟ್ ಲಾಸ್ ಕಡಿಮೆ ಮಾಡಿಕೊಂಡೆ ಅಂದರೆ ಹೇಳೋಕ್ಕೂ ಹಸಿದೆ. ಅಷ್ಟು ಡ್ರಿಂಕ್ಸ್ಗಳು ಮಾಡಿ, ಡ್ರಿಂಕ್ಸ್ ಅಂತೀನಿ, ಡ್ರಿಂಕ್ ಮಾಡ್ಕೊಂಡು ಕುಡಿದೆ ನಾನು. ಅಷ್ಟಿಷ್ಟಲ್ಲ, ಜಾಸ್ತಿ ತಗೊಂಡು ಮಾಡ್ಕೊಂಡು ಕುಡ್ದಿದ್ದೀನಿ ನಾನು. ನಾನು ಒಂದೊಂದಾಗಿ ಹೇಳ್ತೀನಿ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ನೀವು ಅದನ್ನು ಕಂಟಿನ್ಯೂ ಮಾಡಿ. ಓಕೆ ಫ್ರೆಂಡ್ಸ್, ನನ್ನ ಒಂದು ತ್ರಿಫಲ ಚೂರ್ಣದ ಡ್ರಿಂಕ್ಸ್. ಹುಳಿ ಹಾಕ್ಕೊಂಡಿದ್ದೀನಲ್ಲ, ತುಂಬ ಚೆನ್ನಾಗಿದೆ. ಲೆಮನ್ ಹಾಕ್ಕೊಂಡಿದ್ದೀನಿ ಇಲ್ಲಿ ನೋಡಿ. ಉಗುರು ಬೆಚ್ಚ ನೀರಿಗೆ ಹಾಕೋಬೇಕು. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Okay friends, bye.